ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ದರ್ಶನ್ ಅವರ ಮುಂದಿನ ಸಿನಿಮಾ ಯಾವುದು ಅಂತ ಬಿಗ್ ಅಪ್ಡೇಟು ಬರ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ಈಗ ದರ್ಶನ್ ಡೆವಿಲ್ ಚಿತ್ರದ ಮುಗಿದ ನಂತರ ಯಾವ ಸಿನಿಮಾ ಪ್ರಾಡಕ್ಟ್ ಇವರು ಕೈ ಹಾಕ್ತಾರೆ ಅನ್ನೋದು ಇಲ್ಲಿ ಸುದ್ದಿ ಬರ್ತಾ ಇದೆ. ಇಲ್ಲಿ ಸಾಕಷ್ಟು ವಿಷಯಗಳು ಇಲ್ಲಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಎರಡು ಪ್ರೊಡಕ್ಷನ್ಗೆ ವಾಪಸ್ ಕೊಟ್ಟಿದ್ದಾರೆ ಹಣ ಅಂತಾರೆ. ಮತ್ತು ಈಗ ಒಂದು ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ದರ್ಶನ್ ಅವರ ತೆಲುಗಿನ ಖ್ಯಾತ ತೆಲುಗಿನ ನಿರ್ಮಾಪಕರ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಈಗ ನ್ಯೂಸ್ ಹರಿದಾಡ್ತಾ ಇದೆ. SVCC ಅನ್ನೋ ಒಂದು ತೆಲುಗಿನ ದೊಡ್ಡ ಪ್ರಾಡಕ್ಟ್ ಹೌಸು ಇಲ್ಲಿ ಇವರು ಫಿಲಮ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಇವರು ಶ್ರೀಕಾಂತ್ ಅವರ ಡೈರೆಕ್ಷನ್ ಜೊತೆ ಈ SVCC ಅನ್ನೋ ಒಂದು ಫಿಲಮ್ ಹೌಸ್ ಜೊತೆ ಇವರು ಫಿಲಮ್ ಮಾಡ್ತಾ ಇದ್ದಾರೆ ತೆಲುಗಿನಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ದರ್ಶನ್ ಅವರ ಹುಟ್ಟುಹಬ್ಬ ದಿನದಂದು ಸಾಕಷ್ಟು ಚಿತ್ರಗಳು ಅನೌನ್ಸ್ ಮಾಡೋ ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗ್ತಾ ಇದೆ. ಯಾಕೆಂದರೆ ದರ್ಶನ್ ಅವರ ತೆಲುಗಿನ ನಿರ್ಮಾಪಕರ ಜೊತೆ ಇಲ್ಲಿ SVCC ಅನ್ನೋ ಶ್ರೀಕಾಂತ್ ಅವರ ಡೈರೆಕ್ಷನಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. ಮತ್ತು ಇತ್ತೀಚೆಗೆ ಸಿಂಧೂರ ಲಕ್ಷ್ಮಣ ತರುಣ್ ಸುಧೀರ್ ಜೊತೆ ಇಲ್ಲಿ ಮಾಡ್ತಾರೆ ಅನ್ನೋದು ಸಹ ಅಪ್ಡೇಟ್ ಬರ್ತಾ ಇದೆ. ಒಟ್ಟಿನಲ್ಲಿ ಅವರು ಈ ಸದ್ಯಕ್ಕೆ ಹೇಳ್ಬೇಕಂದ್ರೆ ದರ್ಶನ್ ಅವರ ಹುಟ್ಟಿದ ಹಬ್ಬದ ದಿನದಂದು ಅವರು ಯಾವ್ದು ಅನೌನ್ಸ್ ಮಾಡ್ತಾರೆ ಅನ್ನೋದೇ ಈಗ ಗೊತ್ತಾಗುತ್ತೆ. ಯಾಕೆಂದರೆ ಎಲ್ಲ ಫಿಲಮ್ ಹೌಸ್ಗಳು ಕಾಣ್ತಾ ಇದ್ದಾವೆ, ಇವರ ಹುಟ್ಟಿದ ಹಬ್ಬದ ದಿನ ಅನೌನ್ಸ್ ಮಾಡುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ ಅಂತಲೇ ನಾವು ಗೊತ್ತಾಗುತ್ತೆ. ಸಾಕಷ್ಟು ಅಭಿಮಾನಿಗಳು ದರ್ಶನ್ ಅವರ ಹುಟ್ಟುಹಬ್ಬ ಕಾಯ್ತಾ ಇದ್ದಾರೆ. ಯಾಕೆ ಅಂದರೆ ಯಾವತ್ತು ಯಾವ ಯಾವ ಚಿತ್ರಗಳು, ಯಾವ ಯಾವ ಡೈರೆಕ್ಟರ್ಗಳು ಅನೌನ್ಸ್ ಮಾಡ್ತಾರೆ ದರ್ಶನ್ ಅವರ ಪಿಕ್ಚರ್ಗಳು ಅನ್ನೋದೇ ಇಲ್ಲಿ ಕಾಯ್ತಾ ಇದ್ದಾರೆ. ಸೊ ಇದಕ್ಕೆ ಅವರು ದರ್ಶನ್ ಅವರ ಹುಟ್ಟುಹಬ್ಬ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡಿ ಕಾದು ನೋಡಬೇಕು. ಯಾಕೆಂದರೆ ಇದೇ ತೆಲುಗಿನ ಜೊತೆ ಮೊದಲೇ ಸಿನಿಮಾ ಮಾಡ್ತಾರೋ ಅಥವಾ ತರುಣ್ ಸುಧೀರ್ ಜೊತೆ ಸಿಂಧೂರ ರಾಮಚಿಲಕ ದರ್ಶನ್ ಅವರ ಸೋದರ ಜೊತೆ ಫಿಲಮ್ ಮಾಡ್ತಾರಾ ಅಥವಾ ತರುಣ್ ಸುಧೀರ್ ಜೊತೆ ಸಿಂಧೂರ ಲಕ್ಷ್ಮಣ ಮಾಡ್ತಾರಾ ಅಥವಾ ತೆಲುಗಿನ ನಿರ್ಮಾಪಕರ ಜೊತೆ ಮಾಡ್ತಾರೆ ಅನ್ನೋದೇ ಒಂದು ವಿಷಯ ಆಗುತ್ತೆ. ಸದ್ಯಕ್ಕೆ ಅವು ಯಾವ ಪಿಕ್ಚರು ಅನೌನ್ಸ್ ಆಗುತ್ತೆ ಅನ್ನೋದು ಅವರ ಹುಟ್ಟಿದ ಹಬ್ಬದ ದಿನ ಕಾದು ನೋಡಬೇಕಾಗುತ್ತೆ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಚಾನಲ್ ಸಬ್ಸ್ಕ್ರೈಬ್ ಆಗಿ.